ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ಕೊಳ್ಳುವಂತಹ ತಂಬಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಿಕೊಂಡ್ರು ಕೂಡ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ತಾರಲ್ವ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡಿ, ಫಸ್ಟು ನಾನಿಲ್ಲಿ ಸ್ಟವ್ ಮೇಲೆ ಒಂದು ಫ್ರೈ ಪ್ಯಾನ್ನ ಇಟ್ಟಿದ್ದೀನಿ. ಇಲ್ಲಿ 30 ಗ್ರಾಮು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹುರಿದಾದ್ಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ತೆಗಿಯೋಣ, ತಣ್ಣಗಾಗಲಿ. ಈಗ ಅದೇ ಪ್ಯಾನಲ್ಲೇ ನಾನು ಅಕ್ಕಿನ ಒಂದು ಸಲ ತೊಳೆದು ಬಿಟ್ಟು ಇಲ್ಲಿ 60 ಗ್ರಾಮು ಅಕ್ಕಿನ ತಗೊಂಡಿದ್ದೀನಿ ನಾನಿಲ್ಲಿ. ಅಕ್ಕಿನ ಅಷ್ಟೇ ನಾವು ಎಷ್ಟಾದರೂ ತಗೋಬೋದು, ಇಷ್ಟೇ ಹಾಕ್ಬೇಕಂತ ಏನಿಲ್ಲ. ಕೆಲವೊಬ್ಬರು ಅಕ್ಕಿದು ಸಪ್ರೇಟು, ಹುರ್ಗಡ್ಲೆ ಸಪ್ರೇಟ್ ಮಾಡ್ತಾರಲ್ವ, ಯಾರ್ಯಾರು ಇಷ್ಟ ಅದು ದೇವ್ರಿಗೆ ಭಕ್ತಿಯಿಂದ ಯಾವ ರೀತಿ ಆದರೂ ಕೂಡ ನಾವು ನೈವೇದ್ಯವಾಗಿ ಮಾಡಿ ಇಡ್ಬೋದು. ನೋಡಿ, ಇವಾಗ ಅಕ್ಕಿ ದೊಡ್ಡವ್ರು ಹೇಳ್ತಾರಲ್ವ ಕೆಂಪಾಗಿ ಹುರ್ಕೋಬೇಕು ಅಂತ, ಆ ರೀತಿ ಕೆಂಪಾಗಿ ಹುರ್ಕೊಂಡ್ರೆ ನಮಗೆ thambittu ಚೆನ್ನಾಗಿರುತ್ತೆ ಟೇಸ್ಟು ತಿನ್ನಬೇಕಾದ್ರೆ ಕೂಡ. ನೋಡಿ, ಇವಾಗ ಈ ರೀತಿ ಕೆಂಪಾಗಿ ಹುರಿದಾದ್ಮೇಲೆ ಇದನ್ನು ಕೂಡ ತಣ್ಣಗಾಗಕ್ಕೆ ಒಂದು ಪ್ಲೇಟಲ್ಲಿ ತೆಗ್ದಿದ್ದೀನಿ. ಇವಾಗ ಅದೇ ಪ್ಯಾನ್ನ ಇಟ್ಟಿದ್ದೀನಿ. ಅದು ಯಾಕಾಗಿದೆ ಅಂತಂದರೆ ನಾವು ಅಕ್ಕಿನ ತೇವ ಹಾಕಿರೋದ್ರಿಂದ ಆ ರೀತಿ ಇದೆ, ಏನು ಅನ್ಕೋಬೇಡಿ. ಇವಾಗ ನಾನು ಅದೇ ಪ್ಯಾನಲ್ಲೇ ಎಳ್ಳು ಕೂಡ ಅಷ್ಟೇ ಇಷ್ಟೇ ಆಗಬೇಕಂತ ಏನಿಲ್ಲ. ನಾನಿಲ್ಲಿ ಎಳ್ಳನ್ನು 20 ಗ್ರಾಮ್ ಎಳ್ಳು ಹಾಕಿದ್ದೀನಿ. ಎಳ್ಳು ಕೂಡ ಅಷ್ಟೇ ಚೆನ್ನಾಗಿ ಚಿಟಪಟ ಅನ್ನಬೇಕು. ಎಳ್ಳನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಆಲ್ರೆಡಿ ಪ್ಯಾನ್ ಬಿಸಿ ಇರೋದ್ರಿಂದ ಒಂದೊಂದು ಸಲ ಸೀದೋಗುತ್ತೆ. ಇವಾಗ ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಗಸಗಸೆನ ಸ್ವಲ್ಪ ಹಾಕ್ಕೊಂಡು ನಮ್ಮಿಷ್ಟ ಗಸಗಸೆ ಎಷ್ಟಾದರೂ ಹಾಕ್ಕೋಬೋದು. ಈ ರೀತಿ ಎಲ್ಲ ಹುರಿದಾದ್ಮೇಲೆ ತಣ್ಣಗಾಗಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನಿಲ್ಲಿ ಫಸ್ಟು ಅಕ್ಕಿನ ಒಂದು ಸಲ ಗ್ರೈಂಡ್ ಮಾಡ್ಕೊತೀನಿ ಮಿಕ್ಸಿ ಜಾರಲ್ಲಿ ಹಾಕಿ. ಇವಾಗ ಅಕ್ಕಿ ಜೊತೆಗೇ 3 ಏಲಕ್ಕಿನ ಹಾಕಿ ನುಣ್ಣಕ್ಕೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ರವೆ ರವೆ ಥರ ಇರಬಾರ್ದು, ಆದಷ್ಟು ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಒಂದು ಮಿಕ್ಸಿಂಗ್ ಬೌಲಲ್ಲಿ ತಗೊಳ್ಳೋಣ. ಇವಾಗ ನಾನಿಲ್ಲಿ 1 ಕಪ್ಪು ಕಡಲೆ ಪಪ್ಪನ್ನು ತಗೊಂಡಿದ್ದೀನಿ. ಕಡಲೆ ಪಪ್ಪು ಜೊತೆಗೇ ನಾನಿಲ್ಲಿ ಈ ರೀತಿ ಕಡಲೆ ಬೀಜಕ್ಕೆ ಹೊಟ್ಟೆಲ್ಲ ತೆಗೆದು ಬೇಳೆ ಆಗಿ ಮಾಡ್ಕೊಂಡಿದ್ದೀನಿ. 75% ಕಡಲೆ ಬೀಜ ಹಾಗೆಯೇ ಎಳ್ಳನ್ನು ಕೂಡ ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ತುಂಬ ನುಣ್ಣಕ್ಕೆ ಏನು ಬೇಡ, ಸ್ವಲ್ಪ ತರಿ ತರಿಯಾಗೇ ಗ್ರೈಂಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ವಲ್ಲ ಮಿಕ್ಸಿಂಗ್ ಬೌಲಲ್ಲಿ, ಅದ್ರ ಜೊತೆಗೇ ನಾವು ಗ್ರೈಂಡ್ ಮಾಡಿಟ್ಟಂತಹ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಇವಾಗ ನಾವು ಉಳಿಸಿರ್ತೀವಲ್ವ ಕಡಲೆ ಬೀಜನ, ಆ ಕಡಲೆ ಬೀಜನ ಕೂಡ ನಾನು ಇದ್ರ ಜೊತೆಗೇ ಸೇರಿಸಿದ್ದೀನಿ. ಹಾಗೆಯೇ ಒಣಕೊಬ್ಬರಿನ ಈ ರೀತಿ ತುರಿದಂತಹ ಒಣಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಒಣಕೊಬ್ಬರಿ ಬೇಕಿದ್ದರೆ ನೀವು ರೋಸ್ಟ್ ಮಾಡ್ಕೋಬೋದು. ಹಾಗೆ ಉಳಿಸಿದ್ದಂತಹ ಎಳ್ಳು ಕೂಡ ಹಾಕ್ಕೊಂಡು ಅದನ್ನು ಸೈಡ್ಗಿಟ್ಟು ಇವಾಗ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲನ ನಾನಿಲ್ಲಿ 300 ಗ್ರಾಮ್ ತಗೊಂಡಿದ್ದೀನಿ. 300 ಗ್ರಾಮು ನನಗೆ ತಗೊಂಡಿರುವಂತಹ ಕ್ವಾಂಟಿಟಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೀರನ್ನ ಜಾಸ್ತಿ ಹಾಕ್ಕೋಬಾರ್ದು. ಟೀ ಗ್ಲಾಸ್ನಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ತುಂಬ ಜನ ನೀರನ್ನ ಜಾಸ್ತಿ ಹಾಕ್ಕೊಂಡ್ಬಿಡ್ತಾರೆ, ಆವಾಗ ಉಂಡೆ ಕಟ್ಟಕ್ಕೆ ಕೂಡ ಸರಿಯಾಗಿ ಬರಲ್ಲ. ಅದಕ್ಕೆ ನೀರನ್ನ ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕರಗಿದ್ರೆ ಸಾಕು. ಇವಾಗ ಇದನ್ನು ಎಲ್ಲ ಕೂಡ ಒಂದ್ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಕರಗಿಸಿಟ್ಕೊಂಡಂತಹ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಣ. ಬೆಲ್ಲದ ನೀರನ್ನು ಈ ರೀತಿ ಸೋದಿಸ್ಕೊಂಡ್ರೆ ಕಸ ಕಡ್ಡಿ ಇದ್ದರೂ ಕೂಡ ಎಲ್ಲ ಕೂಡ ಹೋಗುತ್ತಲ್ವ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಗೊತ್ತಾಗಲ್ವಲ್ಲ, ಒಂದೇ ಸಲ ಹಾಕ್ಕೋಬೇಡಿ. ನಾನು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹಾಕ್ಕೊಂಡು ಈ ರೀತಿ ಬಿಸಿ ಇರುತ್ತಲ್ವ, ಸ್ಪೂನಲ್ಲಿ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ರೀತಿ ಒಂದು ಸಲ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡಾದಮೇಲೆ ನಮಗೆ ಗೊತ್ತಾಗುತ್ತೆ. ಮತ್ತೆ ಕೂಡ ಉಳಿದಂತಹ ಬೆಲ್ಲದ ನೀರನ್ನೆಲ್ಲ ಕೂಡ ಹಾಕ್ಕೊಂಬಿಟ್ಟೆ ನಾನು. ನಾನು ತಗೊಂಡಿದ್ದಂತಹ ಕ್ವಾಂಟಿಟಿಗೆ ಕರೆಕ್ಟಾಗಿ 300 ಗ್ರಾಮು ಬೆಲ್ಲ ಸರಿ ಹೋಯಿತು. ನೀವು ಕೂಡ ಈ ರೀತಿ ತಗೊಂಡ್ರೆ ನಿಮಗೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಕೂಡ ಮತ್ತೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬಿಸಿ ಇರುತ್ತಲ್ವ. ಈ ರೀತಿ ಚೆನ್ನಾಗಿ ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಾದ್ಮೇಲೆ ಕೈನಲ್ಲೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಬಿಸಿ ಇರುತ್ತೆ ನೋಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಚಿಕ್ಕದಾಗಿ ದೊಡ್ಡದಾಗಿ ಉಂಡೆನ ಕಟ್ಕೊಳ್ಳೋಣ. ಆದಷ್ಟು ಒಂದೇ ಕೈನಲ್ಲಿ ಈ ರೀತಿ ನೈವೇದ್ಯ ಮಾಡುವಾಗ ಉಂಡೆನ ಕಟ್ಕೊಳ್ಳಿ, ಯಾಕಂದರೆ ದೇವ್ರಿಗೆ ಮಾಡುವಾಗ ಸ್ವಲ್ಪ ನೀಟಾಗಿ ಮಾಡಿದ್ರೆ ಒಳ್ಳೆಯದು. ನಾನಿಲ್ಲಿ ಒಂದೇ ಕೈನಲ್ಲೇ ಮಾಡ್ತಿದ್ದೀನಿ. ಸ್ವಲ್ಪ ದೇವ್ರಿಗೆ ನೈವೇದ್ಯಕ್ಕೆ ಮಾತ್ರ ಸಪ್ರೇಟಾಗಿ ಮಾಡಿಕೊಂಡು ಮತ್ತು ನಿಮಗೆ ಯಾವ ರೀತಿ ಕನ್ವೀನಿಯೆಂಟಾಗಿದ್ದರೆ ಆ ರೀತಿ ನೀವು ಲಡ್ಡುನ ಸುತ್ಕೋಬೋದು. ಒಂದೇ ಕೈನಲ್ಲೇ ನೋಡಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಸ್ವಲ್ಪ ದೊಡ್ಡದಾಗೇ ಲಡ್ಡುನ ಮಾಡ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಈ ತಂಬಿಟ್ಟನ್ನು ಪ್ರತಿಯೊಂದು ಊರಲ್ಲೂ ಕೂಡ ಮಾಡೇ ಮಾಡ್ತಾರೆ. ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಸೈಡು ಮಾಡ್ತಾರೆ ಶಿವರಾತ್ರಿಗೆ. ಆದರೆ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕೋಲಾರ, ಮುಳುಬಾಗ್ಲು ಈ ಕಡೆ ಎಲ್ಲ ಕೂಡ ತಂಬಿಟ್ಟು ಜೊತೆಗೆ ಹುರಿದಂತಹ ರಾಗಿ ಹಿಟ್ಟಿನಲ್ಲಿ ಬೆಲ್ಲ ಕಲಸ್ಬಿಟ್ಟು ಉಂಡೆ ಮಾಡಿರ್ತಾರೆ. ಹಾಗೆ ಸಾಮೆ ಅಂತಾರಲ್ವ, ಸಾಮೆ ಪುರಿನ ಮಾಡಿಸ್ಬಿಟ್ಟು ಅದನ್ನು ಕೂಡ ಅಷ್ಟೇ ಉಂಡೆ ಕಟ್ತಾರೆ ಬೆಲ್ಲದ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಕೂಡ ಮಾಡಬೇಕು ಅಂದ್ಕೊಂಡೆ, ನನಗೆ ಟೈಮ್ ಸರಿ ಹೋಗಲಿಲ್ಲ. ನೋಡಿ, ಈ ರೀತಿ ಎಲ್ಲ ಕೂಡ ಉಂಡೆನಾಗಿ ಮಾಡ್ಕೊಂಡಿದ್ದೀನಿ. ನಾವು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಇಲ್ಲ, ದೇವ್ರಿಗೆ ಭಕ್ತಿಯಿಂದ ನಾವು ಏನೇ ಎಡೆಗಿಟ್ಟರೂ ಕೂಡ ದೇವರು ನಮಗೆ ಒಳ್ಳೆಯದೇ ಮಾಡ್ತಾರೆ. ಅಷ್ಟೇ. ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೋತೀನಿ. ನೀವು ಕೂಡ ಈ ರೀತಿ ಮಾಡ್ತೀರಾ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.